ಕೇವಲ ಒಂದೇ ಒಂದು ಈರುಳ್ಳಿ ಬಳಸ್ಕೊಂಡು ಯಾವ ರೀತಿ ಮೂರು ಥರ ಬ್ರೇಕ್ಫಾಸ್ಟ್ ರೆಸಿಪಿ ಶೇರ್ ಮಾಡ್ಬೋದು ಅಂತ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನಾನು ಬಳಸಿರೋದು ಒಂದೇ ಒಂದು ಈರುಳ್ಳಿ. ಅದರಲ್ಲಿ ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡಿದ್ದೀನಿ, ರಾಗಿ ರೊಟ್ಟಿ ಮಾಡಿದ್ದೀನಿ, ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ, ಮತ್ತು ಎರಡು ರೀತಿ ಒಂದು ಕಾಂಬೋ ರೊಟ್ಟಿ ಮಾಡಿದ್ದೀನಿ. ಅಂದರೆ ರಾಗಿ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಮಿಕ್ಸ್ ಮಾಡಿದ್ದೀನಿ. ಸೊ ಈ ಮೂರು ವಿಭಿನ್ನವಾಗಿರೋ ರೊಟ್ಟಿಗಳನ್ನ ಯಾವ ರೀತಿ ಮಾಡಿದ್ದೀನಿ ಕೇವಲ ಒಂದೇ ಒಂದು ಈರುಳ್ಳಿ ಬಳಸ್ಕೊಂಡು ಅನ್ನೋದು ಇವತ್ತಿನ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾ ಇದ್ದೀನಿ. ಇದು ನಮ್ಮನೆ ಬ್ರೇಕ್ಫಾಸ್ಟ್ ಕಾಂಬೋ. ಅದಕ್ಕೆ ಒಂದು ಫಸ್ಟ್ ಕ್ಲಾಸ್ ಆಗಿರೋ ಒಂದು ಕಾಯಿ ಚಟ್ನಿ, ಓಕೆನಾ, ಒಂದು ಸಾಫ್ಟಾಗಿರೋ ಒಂದು ಚಪಾತಿ ಬೀಟ್ರೂಟ್ ಪಲ್ಯಕ್ಕೆ. ಸೊ ನೋಡಿ, ಇದನ್ನೇ ನಾನು ಹೇಳಿದ್ದು, ಅಕ್ಕಿ ರೊಟ್ಟಿ ಮತ್ತು ಬೀಟ್ ರಾಗಿ ರೊಟ್ಟಿನ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಇದು ತುಂಬ ವಿಶೇಷವಾಗಿ ವಿಭಿನ್ನವಾಗಿರುತ್ತೆ ಈ ರೊಟ್ಟಿ. ಒಂದು ಸಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಮಕ್ಕಳು ಯಾರ್ಯಾರು ರಾಗಿ ರೊಟ್ಟಿ ತಿನ್ನಲ್ವೋ ಅವ್ರಿಗೆ ಈ ಥರ ಕಲರ್ಫುಲ್ಲಾಗಿ ಮಾಡಿಕೊಡಿ, ಎರಡು ಜಾಯಿನ್ ಮಾಡಿ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಇದನ್ನು ಯಾವ ರೀತಿ ಮಾಡೋದು ಒಂದೇ ಒಂದು ಈರುಳ್ಳಿ ಬಳಸ್ಕೊಂಡು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇಲ್ಲೊಂದು ದಪ್ಪ ಗಾತ್ರದ ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ, ಮತ್ತು ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಒಂದೇ ಒಂದು ಈರುಳ್ಳಿನ ಮೂರು ಭಾಗ ವಿಭಿನ್ನವಾಗಿ ಕಟ್ ಮಾಡಿ ಸಪ್ರೇಟ್ ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ಭಾಗದಲ್ಲಿ ನಾನು ಈಗಾಗಲೇ ಬೀಟ್ರೂಟ್ ಪಲ್ಯ ಮಾಡ್ತಿದ್ದೀನಿ. ಸಬ್ಸಿಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟೇ ಬೇಕಾಗಿರೋದು ನಮಗೆ ವಸ್ತುಗಳು. ಕೊತ್ತಂಬರಿ ಇದ್ದರೆ ಹಾಕ್ಕೊಳ್ಳಿ, ನಾನು ಕೊತ್ತಂಬರಿ ಇರಲಿಲ್ಲ, ಸ್ಕಿಪ್ ಮಾಡಿದೆ. ಸೊ ಈಗಾಗಲೇ ನಾನು ಬೀಟ್ರೂಟ್ ಪಲ್ಯಕ್ಕೆ ಇಟ್ಟಿದ್ದೀನಿ. ಈರುಳ್ಳಿ, ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟು ಒಗ್ಗರಣೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದೇ ಒಂದು ದಪ್ಪ ಗಾತ್ರದ ಬೀಟ್ರೂಟ್ನ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಒಂದು ನನಗೆ ರಾಗಿ ರೊಟ್ಟಿಗೂ ಹಾಕ್ಕೊಳ್ತಿದ್ದೀನಿ, ವಿಶೇಷವಾಗಿರುತ್ತೆ ಅಂತ. ಸೊ ಯೂಶ್ವಲಿ ಈಗ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಆಗಿದೆ ಕೆ ಜಿ ಈರುಳ್ಳಿ. ಸೊ ನೋಡಿ, ಒಂದೇ ಒಂದು ಈರುಳ್ಳಿ ಬಳಸಿದ್ದೀನಿ, ಇಷ್ಟು ವಿಭಿನ್ನವಾಗಿರೋ ಅಡುಗೆ ಮಾಡ್ತಾಯಿದ್ದೀನಿ. ಸೊ ನೀವು ನಿಮ್ಮ ಮನೇಲೆಲ್ಲ ಇದೇ ಥರ ಟ್ರೈ ಮಾಡಿ ಸೇವ್ ಮಾಡ್ದಂಗೂ ಆಯಿತು. ಒಂದೇ ಒಂದು ಈರುಳ್ಳಿಲಿ ಒಂದು ಒಳ್ಳೆ ಬ್ರೇಕ್ಫಾಸ್ಟು ಹೆಲ್ದಿ ಕಾಂಬೋ ರೆಸಿಪಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ನಮ್ಮ ರಾಗಿ ರೊಟ್ಟಿಗೆ ಏನೇನು ಬೇಕು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬೀಟ್ರೂಟು, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಸಬ್ಸಿಗೆ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಇದಿಷ್ಟು ಕಾಮನ್ ತೊಗೊಂಡಿದ್ದೀನಿ. ಬಟ್ ಅಕ್ಕಿ ರೊಟ್ಟಿಗೆ ನಾನು ಬೀಟ್ರೂಟ್ನ ಸ್ಕಿಪ್ ಮಾಡಿದ್ದೀನಿ, ಕಲರ್ ಚೇಂಜ್ ಆಗುತ್ತೆ ಅಂತ. ನನ್ನ ಮನೇಲಿ ಒಬ್ಬ ಬೀಟ್ರೂಟ್ ತಿನ್ನಲ್ಲ, ಇನ್ನೊಬ್ಬರು ಬೀಟ್ರೂಟ್ ತಿಂತಾರೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀನಿ, ಓಕೆನಾ. ಇವಾಗ ಇದಕ್ಕೆ ನಾನು ಸ್ವಲ್ಪ ಜೀರಿಗೆ, ಎಳ್ಳು ಹಾಕೋಕ್ಕೆ ಮುಂಚೆ ಒಂದು ಚಮಚದಷ್ಟು ಉಪ್ಪು ಹಾಕ್ಬಿಟ್ಟು ನೋಡಿ, ಎಲ್ಲ ಸಣ್ಣ ಸಣ್ಣ ಕೆಚ್ಕೊಂಡಿರಬೇಕು. ತುರ್ಕೊಂಡ್ರೆ ಬೆಟರು. ಕ್ಯಾರೆಟು ಮತ್ತು ಬೀಟ್ರೂಟ್ನ ತುರ್ಕೊಂಡ್ರೆ ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ, ಓಕೆನಾ. ಈ ಸ್ಟೇಜಲ್ಲಿ ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಎಳ್ಳು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು, ಮತ್ತು ನಾನಿಲ್ಲಿ ರಾಗಿ ಹಿಟ್ಟು ಕಲಸೋಕ್ಕೂ ನಾನು ಬಿಸಿನೀರು ಉಪಯೋಗಿಸಿದ್ದೀನಿ, ಉಗುರು ಬೆಚ್ಚಗಿರೋ ನೀರು. ಅಕ್ಕಿ ಹಿಟ್ಟು ಕಲಸೋಕ್ಕೂ ಉಗುರು ಬೆಚ್ಚಗಿರೋ ನೀರು ಉಪಯೋಗಿಸಿದ್ದೀನಿ. ಯಾಕಂದರೆ ಆ ಥರ ಉಗುರು ಬೆಚ್ಚಗಿರೋ ನೀರು ಹಾಕೋದ್ರಿಂದ ನಮಗೆ ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಿಸಿನೀರು ಹಾಕೋ ಉದ್ದೇಶ ಅಂದರೆ ಎಲ್ಲೂ ಗಟ್ಟಿ ಆಗಲ್ಲ ನಮ್ಗೆ ರೊಟ್ಟಿ, ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಸೊ ಅದಕ್ಕೆ ಉಗುರು ಬೆಚ್ಚಗಿರೋ ನೀರಾದರೂ ಪರವಾಗಿಲ್ಲ, ಕುದಿಯೋ ನೀರಾದರೂ ಪರವಾಗಿಲ್ಲ. ಈಗ ಅದನ್ನು ಕಲಸಿಲ್ಲ ನಾನು, ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಿ. ರಾಗಿ ರೊಟ್ಟಿಗೆ ರಾಗಿ, ಎಳ್ಳು, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕ್ಯಾರೆಟ್ ತುರಿ, ಬೀಟ್ರೂಟ್ ತುರಿ, ಸಬ್ಸಿಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಜೀರಿಗೆ, ಉಪ್ಪು ಇಷ್ಟು ಮಿಕ್ಸ್ ಮಾಡಿ ಪೌಡ್ರ್ ಫಾರ್ಮಲ್ಲಿ ಇಟ್ಟಿದ್ದೀನಿ. ನಾನು ಎಲ್ಲ ಐಟಮ್ಸು ಸ್ಟವ್ ಪಕ್ಕನೇ ಇಟ್ಕೊಳ್ತೀನಿ ನೋಡಿ, ನಿಮ್ಗೆ ತೋರಿಸ್ದೆ ಈಗ, ಯಾಕಂದರೆ ಈಸಿ ಆಗುತ್ತೆ ನಮ್ಗೆ ತೆಗೆದು ತೆಗೆದು ಮಾಡ್ಕೊಳ್ಳೋಕ್ಕೆ. ಈಗ ಕ್ಯಾರೆಟ್ ತುರಿ, ಸಬ್ಸಿಗೆ ಸೊಪ್ಪು, ಕರ್ಬೇವಿನ ಸೊಪ್ಪು, ಜೀರಿಗೆ ಅದನ್ನೆಲ್ಲ ಸಪ್ರೇಟ್ ಮಾ ಒಂಥರ ಮಿಕ್ಸ್ ಮಾಡಿ ಇಡ್ತೀನಿ. ಈ ಕಡೆ ನೋಡಿ, ಈ ಪೌಡ್ರನ್ನ ಒಂದು ಐದು ನಿಮಿಷ ನೆನೆಯೋಕೆ ಇಟ್ನಲ್ಲ, ಅದನ್ನು ತೆಗೆದು ಬಿಸಿನೀರು ಹಾಕಿ ಕಲಸಿ ಪಕ್ಕಕ್ಕೆ ಇಟ್ಕೊಂಡೆ. ಈಗ ಅಕ್ಕಿ ಹಿಟ್ಟಿಗೆ ಅಂದರೆ ಅಕ್ಕಿ ರೊಟ್ಟಿಗೆ ಎಲ್ಲ ಕಲಿಸ್ಕೊಳ್ತಿದ್ದೀನಿ, ಅದನ್ನು ಪಕ್ಕಕ್ಕೆ ಇಡ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡಿ. ಆಮೇಲೆ ಬಿಸಿನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನಾದ್ಕೊಳ್ಳಿ. ತುಂಬ ಸಾಫ್ಟಾಗಿ ಬರುತ್ತೆ, ತೆಳ್ಳಗೆ ಬರುತ್ತೆ. ಈಗ ನಾನು ಡೈರೆಕ್ಟಾಗಿ ಅಕ್ಕಿ ರೊಟ್ಟಿನ ತವದ ಮೇಲೆ ತಟ್ಕೊಳ್ತಿದ್ದೀನಿ. ಎರಡು ತವ ಇಟ್ಕೊಂಡಿದ್ದೀನಿ. ಒಂದು ತಡ ತವದಲ್ಲಿ ಅಕ್ಕಿ ರೊಟ್ಟಿ ತಟ್ಕೊಳ್ತಿದ್ದೀನಿ, ಇನ್ನೊಂದು ತವದಲ್ಲಿ ರಾಗಿ ರೊಟ್ಟಿ ತಟ್ಕೊಳ್ತಿದ್ದೀನಿ. ಸೊ ಒಂದೇ ಒಂದು ಈರುಳ್ಳಿ ಬಳಸ್ಕೊಂಡು ಯಾವ ರೀತಿ ಕಾಂಬೋ ರೆಸಿಪೀಸ್ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬಳಸಿರೋದು ಒಂದು ಈರುಳ್ಳಿ, ಒಂದು ಏನಂತೀವಿ ಕ್ಯಾರೆಟು, ಒಂದು ಬೀಟ್ರೂಟ್ ಬಳಸಿದ್ದೀನಿ. ಓಕೆನಾ? ಇದಕ್ಕೆ ಅದು ಬೇಯೋಕ್ಕೆ ಮುಂಚೆನೇ ಎಣ್ಣೆ ಹಾಕ್ಬಿಡಿ, ಯಾಕಂದರೆ ಅದು ಬೇಯಬೇಕಾದ್ರೆ ಸ್ವಲ್ಪ ಡ್ರೈ ಡ್ರೈ ಆಗುತ್ತೆ, ರಾಗಿ ರೊಟ್ಟಿ ಆಗಲಿ ಅಕ್ಕಿ ರೊಟ್ಟಿ ಆಗಲಿ. ನೋಡಿ, ಅಕ್ಕಿ ರೊಟ್ಟಿಗೆ ಸ್ವಲ್ಪ ಲೇಟ್ ಆಯ್ತು ನಾನು ಎಣ್ಣೆ ಹಾಕೋದು, ಈಗಾಗಲೇ ಡ್ರೈ ಡ್ರೈ ಆಗ್ತಿದೆ. ಸೊ ಇಮ್ಮಿಡಿಯೇಟಾಗಿ ಎಣ್ಣೆ ಹಾಕ್ಬಿಡಿ. ಎರಡು ತವ ಇಟ್ಕೊಂಡ್ರೆ ಸೈಮಲ್ಟೇನಿಯಸ್ ಆಗಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದಲ್ಲಿ ನಿಮಗೆ ಇಷ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿಬಿಡ್ಬೋದು. ನಾನು ಒಂದು ಸೆವೆನ್ ಫಿಫ್ಟಿಗೆ ಶುರು ಮಾಡಿದೆ, ಏಯ್ಟ್ ತರ್ಟಿಗೆಲ್ಲ ನನ್ನ ಬ್ರೇಕ್ಫಾಸ್ಟ್ ಕಾಂಬೋ. ಅದು ಹೆಲ್ದಿಯಾಗಿದೆ ನೋಡಿ, ಎಷ್ಟು ಹೆಲ್ದಿ ಅಲ್ವಾ, ಎಷ್ಟು ಮಿಲೆಟ್ ಪ್ರೋಟೀನ್ ಅಂಶ ಇದೆ ನಮ್ಮ ರಾಗಿಲಿ ಅಲ್ವಾ, ಕಬ್ಬಿಣಾಂಶ ಯಥೇಚ್ಛವಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಬಂದ್ಬಿಡುತ್ತೆ, ಎಲ್ಲೂ ಅಂಟ್ಕೊಳ್ಳಲ್ಲ ನಿಮಗೆ. ಸೊ ನಾನ್ ಸ್ಟಿಕ್ ತವ ತೊಗೊಳ್ಳಿ. ಸೊ ಈ ಅದ್ಭುತವಾದ ರೊಟ್ಟಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಪುಟ್ ಪುಟ್ ಮಕ್ಕಳಿದ್ರೆ ಅವ್ರು ರಾಗಿ ರೊಟ್ಟಿ ಕೊಟ್ಟರೆ ತಿನ್ನಲ್ಲ, ಅವ್ರು ವಿಶೇಷವಾಗಿ ಒಂದು ರೊಟ್ಟಿ ತಟ್ಟಿ ತೋರಿಸ್ತೀನಿ, ಈ ಥರ ಮಾಡಿಕೊಡಿ ಕಲರ್ಫುಲ್ಲಾಗಿ, ಡೆಫಿನೆಟಾಗಿ ತಿನ್ಕೊಂಡು ಬರ್ತಾರೆ. ಒಂದು ಸೈಡಲ್ಲಿ ಈ ಥರ ನೋಡಿ ರಾಗಿ ರೊಟ್ಟಿ ತಟ್ಕೊಳ್ಳಿ, ಓಕೆನಾ. ಇನ್ನೊಂದು ಕಡೆ ಅಕ್ಕಿ ರೊಟ್ಟಿ ತಟ್ಕೊಳ್ಳಿ. ಫುಲ್ ತವಾ ಅದು ಕವರ್ ಆಗಬೇಕು, ಈ ಥರ ತೆಳ್ಳು ಕಟ್ಕೊ ತಟ್ಕೊಳ್ಳಿ, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು ಹದವಾಗಿ ಹೆಂಚನ್ನ ಕಾಯಿಸೋಣ. ಓಕೆ, ಸುತ್ತ ನೀರು ಹಾಕ್ಕೊಳ್ಳಿ. ಮಕ್ಳಿಗೆ ಮಾಡ್ಕೊಡೋಂಗಿದ್ರೆ ಸ್ವಲ್ಪ ಬೆಣ್ಣೆನೋ ತುಪ್ಪನ ಹಾಕ್ಕೊಳ್ಳಿ, ಅಥವಾ ರೊಟ್ಟಿ ಮೇಲೂ ಸ್ವಲ್ಪ ಬೆಣ್ಣೆ ತುಪ್ಪ ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ವಿಶೇಷವಾದ ಟೇಸ್ಟ್ ಬರುತ್ತೆ ಅಕ್ಕಿ ರೊಟ್ಟಿಗೆ. ನೋಡಿ ಎಷ್ಟು ಚೆನ್ನಾಗದು ಎಲ್ಲೂ ಅಂಟ್ಕೊಳ್ಳಲ್ಲ ನಿಮಗೆ, ಎಷ್ಟು ಚೆನ್ನಾಗಿ ಜಾಯಿನ್ ಆಗಿದೆ ನೋಡಿ. ಅದು ತಟ್ಟಬೇಕಾದ್ರೆ ಎರಡನ್ನೂ ಜಾಯಿನ್ ಮಾಡಿ, ಸೊ that ನೀವು ಫಸ್ಟು ಬೀಟ್ರೂಟ್ ಕಲರ್ ಕೈಗೆ ಅಂಟ್ಕೊಳ್ಳುತ್ತೆ. ಸೊ ಅದನ್ನು ತಟ್ಬಿಟ್ಟು ಇದನ್ನು ತಟ್ಟಿ. ಸೊ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. Thank.